ಈ ಜಗತ್ತಿನಲ್ಲಿ ಅನುಭಾವಿಗಳಿದ್ದಾರೆ, ದಾನಿಗಳಂತಾಗಿ ಹೋದರು, ಪಂಡಿತರಂತಾಗಿ ಹೋದರು. ಎಲ್ಲರೂ ಕೂಡ ವಿದ್ಯಾವಂತರಲ್ಲ, ಅವಿದ್ಯಾವಂತರು ಕೂಡ ದಾನಿಗಳಾದರು, ವಿದ್ಯಾವಂತರು ಕೂಡ ಪಂಡಿತರಾದರು. ಅನೇಕ ಈ ನಮ್ಮ ಭೂಮಿ, ಈ ಭರತ ಭೂಮಿ ಅನೇಕರನ್ನು ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ಸ್ಮರಿಸ್ತೀವಿ. ಹಾಗಾಗಿ ನೀವು ಕಾರ್ಯಕ್ರಮಕ್ಕೆ ಬಂದು ಕೂಡ್ತಿರಲ್ಲ, ನಾವು ಬರೋಕ್ಕಿಂತ ಮುಂಚೆ ಬಂದು ಕುಂತು ಸಂಗೀತ ಆನಂದಿಸಬೇಕು. ಹೊಲಸಾಗಿರುವಂಥ ಮನಸ್ಸನ್ನು, ಕೆಟ್ಟಿರುವಂಥ ಮನಸ್ಸನ್ನು ಅದು ಕೇಂದ್ರೀಕೃತವಾಗಿರಿಸುವುದೇ ಸಂಗೀತ ಅನ್ನುವಂಥದ್ದು. ನೀವು ಸಂಗೀತವನ್ನು ಅಳವಡಿಸ್ಕೋಬೇಕು. ಇಲ್ಲಿ ಬಂದು ಕುತ್ಕೋಬೇಕು. ಸಂಗೀತ ಅದು ಆನಂದ ಉಂಟು ಮಾಡುತ್ತದೆ. ಸಂಗೀತ ಇದೆಯಲ್ಲ, ಸಾಯು ಕಾಲಕ್ಕೆ ಸಂಗೀತ ಕೇಳಿ ಸಾಯ್ಬೇಕಂತ ಒಂದು ಮಾತಿದೆ. ಅಂದರೆ ಮನುಷ್ಯಗೆ ಪ್ರಶಾಂತತೆಯನ್ನು ಉಂಟು ಮಾಡ್ತಕ್ಕಂಥದ್ದು ಸಂಗೀತ. ಅದನ್ನು ಬಂದು ಕುತ್ಕೊಂಡು ಕೇಳಬೇಕು ತಣ್ಣಗೆ, ಭಾಳ ಚಂದ ಇರ್ತದೆ, ಆನಂದ ಇರ್ತದೆ ಸಂಗೀತ ಕೇಳೋದ್ರೊಳಗೆ. ಸಂಗೀತ ಯಾಕೆ ಕೇಳ್ಬೇಕಂತ ಹೇಳ್ತೀನಿ ನಿಮಗೆ. ಸಂಗೀತ ಅದು ಯಾಕೆ ಕೇಳಬೇಕು ಅಂತ ಹೇಳ್ತೀನಿ ನಿಮಗೆ. ಒಬ್ಬ ಕುರುಡ, 2-3 ವರ್ಷದ ಕುರುಡ, ಅವನಿಗೆ ತಂದೆ ತಾಯಿ ಇದ್ದಿದ್ದಿಲ್ಲ, ಹೊರಗೆ ಹಾಕಿದ್ರು. ಆ ಕಣ್ಣ ಕಾಣದೆ ಕುರುಡ, ಆ ಮೈ ತುಂಬ ಗಣಜಲೆ ಆಗಿದ್ದು. ಗಣಜಲೆ ಅಂತೀರಿ ನಿಮ್ಮ ಕಡೆ ಏನಂತೀರಿ? ಮೈ ತುಂಬ ಗುಳ್ಳೆ ಆಗೋದಕ್ಕೆ ಏನಂತೀರಿ? ಗಣಜಲೆ ಅಂತೀರಿಲ್ಲವ? ಮೈಯಾಗೆಲ್ಲ ನೀರಿನ ಗುಳ್ಳೆ ಅಕ್ಕವ, ಗಣಜಲೆ ಅಂತೀವಿ. ಬರೇ ನೀರಾಗ್ಲಾರ್ದಾದ್ರೆ ಗೊಬ್ಬರ ಅಂತೀವಿ, ಹೌದಿಲ್ಲ? ನೀರಾಗಿದ್ದು ಆದ್ರೆ ಗಣಜಲೆ ಅಂತೀವಿ. ಆ 2-3 ವರ್ಷದ ಹುಡುಗನಿಗೆ ಗಣಜಲೆ ಆಗಿಬಿಟ್ಟಿದ್ದು ಮೈ ತುಂಬ. 2-3 ವರ್ಷದ ಹುಡುಗದು. ಬಿಸಿಲಂದ್ರೆ ಬಿಸಿಲು, ಬೇಸಿಗೆ, ಮೈ ಮೇಲೆ ಬಟ್ಟಿಲ್ಲ, ಪಟಾಪಟಿ ಚೊಣ್ಣ ಅಷ್ಟ ಇತ್ತು. ಪಟಾಪಟಿ ಚೊಣ್ಣ ಅಂದ್ರೆ ಅವಾಗಿನ ಕಾಲದವ್ರು ಹಾಕ್ಕೊಂತಿದ್ರು, ಈಗಿಲ್ಲ. ಆ ಪಟಾಪಟಿ ಚೊಣ್ಣದ ಮೇಲೆ ಮನೆಯಿಂದ ಹೊರಗೆ ಹಾಕಿದ್ರಲ್ಲ, ಹುಡುಗ ಹಿಂಗೆ ತಿರುಗಾಡ್ಕೊಂತ ಒಂದು ಊರಿಗೆ ಹೋದ. ಅಲ್ಲೊಂದು ಮಠವಿತ್ತು. ಆ ಮಠದಲ್ಲಿ ಕುತ್ಕೊಂಡು ಅಳಕತ್ಬಿಟ್ಟ. ಈಗ ನೀವು ಮೈ ಮೇಲೆ ಗಣಜಲಿ ಆದ್ರೆ ಮನ್ಯಾಗ ನೆಳ್ಳಕ್ಕೆ ಕುಂತ್ರ ತ್ರಾಸ ಆಕ್ಕವಿಲ್ಲ? ಆಕ್ಕವಿಲ್ಲ. ಭಾಳ ಜೀವ ಹೋದಟ್ಟು ತ್ರಾಸ ಆಕ್ಕೈತಿ, ದೊಡ್ಡವ್ರಿಗೆ ತ್ರಾಸ ಆಕ್ಕೈತಿ. ಆ ಹುಡುಗ 2-3 ವರ್ಷದ ಹುಡುಗವ, ಸಣ್ಣ ಹುಡುಗ, ಮೈ ತುಂಬ ಗಣಜಲಿ, ಬಿಸಿಲು, ಅದೆಲ್ಲ ಬಿಸಿಲಿಗೆ ಅದು ಒಡ್ಯಾಕತ್ತು ಬಿಟ್ಟಿದ್ದು ಗಣಜಲಿ. ಮೈಯಾಗ ಬಟ್ಟಿಲ್ಲ, ಬಟ್ಟೆ ಹಾಕ್ಕೊಂಡ ನಾವು ಒಂದಿನ ಸಂತಿಗೆ ಹೋಗ್ರಿ, ನೀವು ಬಿಸಿಲಿದ್ದಾಗ ಏನು ಮಾಡ್ತೀರಿ? ಬಟ್ಟೆ ಸುಡ್ತಿರ್ತಾವಲ್ಲ ಹಾಕ್ಕೊಂಡಿದ್ದ ಬಟ್ಟೆ, ಅಷ್ಟು ಸುಡಕತ್ತಿ ಬಿಡ್ತಂತ ಪಾಪ ಆ ಹುಡುಗ ಅಳಾಕತ್ತಿದ್ದ. ಅಲ್ಲೊಂದು ಮಠ ಇತ್ತು, ಆ ಮಠದ ಆವರಣದೊಳಗೆ ಕುಂತು ಅಳಾಕತ್ತಿದ್ದ. ಆ ಮಠದ ಅಜ್ಜಾರಿಗೆ ಕೇಳಿತು ಅವ ಅಳೋದು, ಅಳೋದು ಕೇಳಿತು. ಅವ್ರಂದ್ರು ಶಿಷ್ಯರಿಗೆ, ಯಾರೋ ಅಳಕತ್ತಾರಲ್ಪ, ಭಾಳ ಸಣ್ಣ ವಯಸ್ಸಿನ ಧ್ವನಿ ಕೇಳ್ದಂಗೆ ಆಕ್ಕತ್ತಲ್ಲ ನನಗಂತ ತಿಳ್ಕೊಂಡು ಶಿಷ್ಯರಿಗೆ ಕೇಳಿದ್ರು ಅವರು. ಹೌದ್ರಜ್ಜರ, ಒಬ್ಬ 2-3 ವರ್ಷದ ಹುಡುಗದನ, ಅವ್ನ ಮೈ ತುಂಬ ಗಣಜಿಲೆದ್ದಾವು. ಅವನಿಗೆ ತಂದೆದರ ಇಲ್ಲಿ ಗೊತ್ತಿಲ್ಲ, ತಾಯದರ ಇಲ್ಲಿ ಗೊತ್ತಿಲ್ಲ, ಒಟ್ಟು ಇಲ್ಲಿ ನಮ್ಮ ಆವರಣದೊಳಗೆ ಕುಂತ್ಕೊಂಡು ಅಳಕುತ್ತಾನವ ಅಂತಂದು ಶಿಷ್ಯರಂದ್ರಂತ ಅಜ್ಜಾರ್ ಬಂದ್ರಲ್ಲಿಗೆ. ಅಜ್ಜಾರ್ ಬಂದು ಎಷ್ಟು ಬಿಸಿಲೈತಿ ಪಾಪ, ಎಷ್ಟು ಅಳಕುತ್ತಾನ, ಮೈ ತುಂಬ ಗಣಜಲಾಗ್ಯಾವಂತ ಅಜ್ಜಾರು. ಅವಾಗಿನ ಕಾಲಕ್ಕೆ ಬಿಸಿಲಿದ್ರೆ ಛತ್ರಿ ಹಿಡ್ಕೊಂತಿದ್ರು, ಹಿಡಿತಿದ್ರಿಲ್ಲವ? ಈಗೆಲ್ಲ ಹಿಡಿಯಂಗಿಲ್ಲ. ಅವಾಗೆಲ್ಲ ಬಿಸಿಲಿತ್ತಂದ್ರೆ ಛತ್ರಿ ಹಿಡಿತಿದ್ರು. ಆ ಬಿಸಿಲಿಗೆ ಆ 2-3 ವರ್ಷದ ಹುಡುಗಗೇನು ಗಣಜಲಿದ್ದಿದ್ವಲ್ಲ, ಅಜ್ಜಾರು ಬಂದು ಛತ್ರಿ ಹಿಡಿದ್ರು ಅವರು. ನಿಮಗೆ ಸಂಗೀತ ಯಾಕೆ ಕೇಳ್ಬೇಕಂತ ಹೇಳಕತ್ತೀನಿ. ಆ ಗಣಜಲೆದ್ದು ಹುಡುಗನಿಗೆ ಬಂದು ಛತ್ರಿ ಹಿಡಿದ್ರು ಅಜ್ಜಾರು. ಅಂದಕುನ ಆ ಹುಡುಗ ಬಹಳ ಬುದ್ಧಿವಂತಿದ್ದ, ಸಣ್ಣವಿದ್ರು ಬಹಳ ಬುದ್ಧಿವಂತಿದ್ದ. ಅವ ಅಂದ, ಅಜ್ಜರ ಅಂತ ಅನ್ಲಿಲ್ಲವ, ನೀವ್ಯಾರು ನನಗೆ ನೆರಳು ಮಾಡಿರಲ್ಲ, ನೀವ್ಯಾರು ಅಂತ ಕೇಳ್ದ. ಮೊದಲ ಕಣ್ ಕಾಣ್ತಿದ್ದಿಲ್ಲ, ನೀವ್ಯಾರು ನನಗೆ ನೆರಳು ಮಾಡಿದ್ರಲ್ಲ, ನೀವ್ಯಾರು ಅಂತ ಕೇಳಿದಾಗ, ನೋಡಪ್ಪ ನಾ ಈ ಮಠದ ಅಜ್ಜಾರು, ಈ ಮಠದ ಅಜ್ಜಾರಿದ್ದೀವಿ, ನಿನ್ನ ದೇಹದ ಅವಸ್ಥೆ ನೋಡಿ ನನಗೆ ನೋಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಛತ್ರಿ ಬಂದು ಹಿಡಿದ್ಯಾ ಅಂತಂದು ಪುನಃ 2-3 ವರ್ಷದ ಹುಡುಗಂತಾನ, ಯಪ್ಪ ಯಪ್ಪ ಬುದ್ಧಿ ಅಜ್ಜರೇ ಅಪ್ಪರೇ, ನಿಮ್ಮಂಥ ದೊಡ್ಡ ದಿವ್ಯಜ್ಞಾನಿಗಳು ನನಗ್ಯಾಕೆ ನೆರಳು ಮಾಡಕ್ಕೆ ಕುಂತೀರಿ, ಛತ್ರಿ ಯಾಕೆ ಹಿಡ್ಯಾಕ ಕೂತೀರಿ, ನಾವೊಬ್ಬ ಸಣ್ಣವದಿನ್ರಿ ಅಜ್ಜರ, ನನಗೆ ಕಣ್ಣು ಕಾಣಂಗಿಲ್ಲ ಅಂತ ಅಂದನಂತ. ಆ ಅಜ್ಜರು, ಆ ಮಠದ ಅಜ್ಜರು ಒಂದು ಚಂದ ಮಾತು ಹೇಳ್ತಾರೆ, ಸಂಗೀತ ಯಾಕೆ ಕೇಳ್ಬೇಕಂತ ಹೇಳಕ್ ಕೂತೀನಿ. ಆ ಅಜ್ಜರು ಒಂದು ಮಾತು ಹೇಳಿದ್ರು, ಛತ್ರಿ ಹಿಡಿದಿದ್ರಲ್ಲ ಆ ಗಣಜಿಲದ ಹುಡುಗನಿಗೆ, ನೋಡಪ್ಪ ಇವತ್ತು ನಾನು ನಿನಗೊಬ್ಬನಿಗೆ ನೆರಳು ಮಾಡ್ತೀನಿ, ಇವತ್ತು ಒಂದು ದಿನ ಬಿಸಿಲಿದೆ, ನಿನಗೆ ಮೈಯೆಲ್ಲ ಗಣಜಲೆದ್ದಿದಾವು, ನಿನಗೊಬ್ಬನಿಗೆ ಇವತ್ತು ನಾ ಛತ್ರಿ ಹಿಡಿದು ನೆರಳು ಮಾಡ್ತೀನಿ, ಬರುವಂಥ ದಿನಮಾನಗಳಿಗೆ ಅಂಧ ಅನಾಥರಿಗೆ ನೀನು ನೆರಳಾಗವಿದಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರಂತ ಅವರು ಪಂಡಿತ್ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಜಗತ್ತಿಗೆ ಆಗ್ತಾರೆ ಅನ್ನುವಂಥದ್ದು. ಅವರಿಗೆ ಆಶೀರ್ವಾದ ಮಾಡಿದವರೇ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು ನಾವು. ಒಬ್ಬ ಕಣ್ಣು ಕಾಣಲಾರದ ವ್ಯಕ್ತಿ ಇವತ್ತು ಸಂಗೀತ ದಾಸೋಹ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರೂ ಪ್ರಸಾದ ದಾಸೋಹ ಅಂತಾರೆ, ಏನು ಸಂಗೀತ ದಾಸೋಹ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು ಈ ನಾಡನ್ನು ಕಟ್ಟಿದ್ರು, ಸಮಾಜವನ್ನು ತಿದ್ದಿದ್ರು, ಸಮಾಜದಲ್ಲಿ ಅಂಕು ಡೊಂಕುಗಳನ್ನೆಲ್ಲ ತಿಳಿಪಡಿಸಿ ಅವರು ಸಮಾಜವನ್ನು ಕಟ್ಟಿ ಸಮಾಜ ಸಂಜೀವಿನಿ ಆದರು ಈ ಜಗತ್ತಿಗೆ ಅನ್ನುವಂಥ. ಸಮಾಜದಲ್ಲಿ ವಿದ್ಯಾವಂತರು ಗಾಯಕರು, ಕಲಾವಿದರು, ನಾಟಕದವರು, ಭಜನಾದವರು, ಇವತ್ತು ಈ ಕಾವಿ ಕುಲ ಇವತ್ತು ನೆಲದ ಮೇಲೆ ತಿರುಗಾಡಕತ್ತೈತಂದ್ರೆ ಅದು ಹಾನಗಲ್ಲ ಗುರುಕುಮಾರೇಶನ ಶ್ರಮ ಭಾಳ ದೊಡ್ಡದಿದೆ ಜಗತ್ತಿನ ಮೇಲೆ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಈ ಕಾವಿ ಕುಲ ಎಲ್ಲ ಕಡೆ ಅಡ್ಡಾಡಕತ್ತೈತಂದ್ರೆ ಇವತ್ತಿಗೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಆ ಒಂದು ಪರಿಶ್ರಮ ಅವತ್ತಿನ ಕಾಲಕ್ಕೆ ಬಹಳ ದೊಡ್ಡದಿತ್ತು, ಈಗೂ ಕೂಡ ಬಹಳ ದೊಡ್ಡದಿದೆ. ಇವತ್ತು ಸಂಗೀತ, ಸಾಹಿತ್ಯ, ಶಿಕ್ಷಣ, ಅವತ್ತಿನ ಕಾಲದಲ್ಲಿ ಅನೇಕ ದಾನಿಗಳು ಹಾನಗಲ್ಲ ಕುಮಾರ ಶಿವಯೋಗಿಗಳ ಬೆನ್ನಿಂದಿದ್ರು. ಸಿರಸಂಗಿ ಲಿಂಗರಾಜರಂತ ಆಗಿ ಹೋದರು ದಾನಿಗಳು, ವಾರದ ಮಲ್ಲಪ್ಪನವರಂತ ಆಗಿ ಹೋದರು ದಾನಿಗಳು, ಪಗು ಹಳಕಟ್ಟಿ ಅಂತವ್ರಾಗಿ ಹೋದರು ವಿದ್ಯಾವಂತರು. ಅವರೆಲ್ಲರೂ ಕೂಡಿ ವಿದ್ಯಾವಂತರು, ಶಿಕ್ಷಕರು, ಜ್ಞಾನಿಗಳ ಸಮೂಹ, ಪಂಡಿತರ ಸಮೂಹ, ದಾನಿಗಳ ಸಮೂಹ ಅವತ್ತೆಲ್ಲ ಶ್ರಮ ಪಟ್ಟಿದ್ದಕ್ಕೆ ಇವತ್ತು ನಾವೆಲ್ಲ ಸಂಗೀತ ಸಾಹಿತ್ಯವನ್ನು ಅನುಭವಿಸ್ತಿದ್ದೇವೆ ಅಂತಕ್ಕಂಥದ್ದು ನಾವು ಮನವರಿಕೆ ಮಾಡ್ಕೋಬೇಕು ಅನ್ನುವಂಥದ್ದು. ಹಾಗಾಗಿ ಸಂಗೀತವನ್ನು ಕೇಳಬೇಕು, ಮನಸ್ಸು ಆನಂದ ಆಕ್ಕೈತೆ. ಈ ಜಗತ್ತಿನಲ್ಲಿ ಸಾಧಕರು ಭಾಳ ಆಗಿ ಹೋಗ್ತಾರೆ, ದಿವ್ಯಜ್ಞಾನಿಗಳಾಗ್ತಾರೆ, ದಿವ್ಯ ಪುರುಷರಾಗ್ತಾರೆ. ಎಷ್ಟೆಲ್ಲ ಆಗಿಲ್ಲ ಮಹಾತ್ಮರು ಈ ಭೂಮಿ ಮ್ಯಾಗ, ಎಲ್ಲ ಹಾಗೋಗ್ಯಾರ. ನಮಗೆ ಯಾವುದ್ರ ಬಗ್ಗೆನೂ ಕಲ್ಪನೆ ಇಲ್ಲ. ಗುರು ಅಂದರೆ ಗೊತ್ತಿಲ್ಲ, ಲಿಂಗ ಅಂದ್ರೆ ಗೊತ್ತಿಲ್ಲ, ಜಂಗಮ ಅಂದ್ರೆ ಗೊತ್ತಿಲ್ಲ, ಪ್ರಸಾದ ಅಂದ್ರೆ ಗೊತ್ತಿಲ್ಲ, ಪಾದೋದಕ ಅಂದ್ರೆ ಗೊತ್ತಿಲ್ಲ, ರುದ್ರಾಕ್ಷಿ ಅಂದ್ರೆ ಗೊತ್ತಿಲ್ಲ, ಮಂತ್ರ ಅಂದ್ರೆ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ ನಮಗೆ. ನಾವು ಹೆಸರಿಗಷ್ಟೇ ಧರ್ಮದವರಾಗಿರಿ. ಪಟಕ್ಕನ ಒಬ್ಬರು ನೆಬಿಸಿ ಲಿಂಗ ಅಂದ್ರೆ ಏನಂತ ಗೊತ್ತಿರುವುದಿಲ್ಲ, ಮತ್ತು ನೀವು ಲಿಂಗಾಯತರು ಇರ್ತೀರಿ. ಜಂಗಮ ಅರ್ಥ ಏನಂತ ಕೇಳಿಬಿಟ್ರೆ ಪಟ್ನ ಎಬಿಸಿ ಕೇಳಿದ್ರೆ ಗೊತ್ತಿಲ್ಲ ಅಂತೀರಿ. ಪ್ರಸಾದ ಅಂತ ಕೇಳಿದ್ರೆ ಗೊತ್ತಿಲ್ಲ, ಪಾದೋದಕ ಅಂತ ಕೇಳಿದ್ರೆ ಗೊತ್ತಿಲ್ಲ, ರುದ್ರಾಕ್ಷಿದ ಮಹಿಮಾ ಏನಂದ್ರೆ ಗೊತ್ತಿಲ್ಲ. ಅವೆಲ್ಲದ ಮಹತ್ವವನ್ನು ತಿಳಿಸಿಕೊಟ್ಟಿರ್ತಕ್ಕ ಬಸವಾದಿ ಪ್ರಮಥರು ಹಾನಗಲ್ಲ ಕುಮಾರ ಶಿವಯೋಗಿಗಳೇನು ಹಾಕಿ ಕೊಟ್ಟಿದ್ರಲ್ಲ, ಅವೆಲ್ಲ ಅಳವಡಿಸ್ಕೋಬೇಕು ಭಕ್ತ ಮಹಾಶಯರು. ನಾವು ಯಾವುದೂ ಅಳವಡಿಸ್ಕೊಳ್ಳೋದಿಲ್ಲ. ಯಾಕ? ಅದು ನಮಗೆ ಬೇಕಾಗಿಲ್ಲ ಅಂತೀರಿ ನೀವು. ನಿಮಗೆ ಬೇಕಾಗಿದ್ದ ಬೇರೆ, ನಿಮಗೆ ಬೇಕಾಗಿದ್ದು ಬೇರೆ. ಒಳಿತನ್ನು ಯಾರೂ ಅಳವಡಿಸ್ಕೊಳ್ಳಂಗಿಲ್ಲ, ಅದು ಸ್ವಲ್ಪ ಬಿರುಸಾಕೈತಿ. ಕೆಟ್ಟದ್ದು ಲಘುನ ಹೊಕ್ಕವು. ನಿಮ್ಮ ಶಾಲಿ ಮಕ್ಕಳಿಗೆ, ನಿಮ್ಮ ಶಾಲೆಗೆ ಹೊಕ್ಕವಲ್ಲ ನಿಮ್ಮ ಮಕ್ಕಳು, ನಿಮ್ಮ ಮಕ್ಕಳಿಗೆ ಪುಸ್ತಕದಿಂದ ಕೇಳಿದ್ರೆ ಹೇಳೋದಿಲ್ಲ. ಹಾದಿ ಮ್ಯಾಗ ಅಡ್ಡಾಡು ಟ್ಯಾಕ್ಟರ್ ಹಾಡ ಭಾಳ ಲಘು ಹೇಳ್ತಾರೆ. ಏನು ಹಾದಿಗೆ ಹೊಕ್ಕಿರ್ತಲ್ಲ ಟ್ಯಾಕ್ಟರ್ ಪದ, ಅವು ಭಾಳ ಚಲೋ ನೆನ್ಪಿಟ್ಕೊಂತಾರೆ. ಪಟಕ್ಕನ ಪುಸ್ತಕ ತೊಗೊಂಡು ಇದು ಪದ್ಯ ಹೇಳಂದ್ರೆ ಹೇಳೋದಿಲ್ಲ ನಿಮ್ಮ ಮಕ್ಕಳು. ಯಾಕಂದ್ರೆ ಒಲವು ಕಡಿಮೆ ಆಗ್ತದೆ. ಕಲಿಯುವಂಥ ಒಲವು, ಸಾಧನೆ ಮಾಡ್ತಕ್ಕಂತಹ ಒಲವು, ಆ ಹಸಿವು ಅದು ಇತ್ತಂದ್ರೆ ಮಾತ್ರ ಎಲ್ಲವೂ ಕೂಡ ಸಾಧಿಸ್ತದೆ, ಇಲ್ಲಂದ್ರೆ ಯಾವುದೂ ಸಾಧಿಸಂಗಿಲ್ಲ, ಯಾವುದೂ ಸಾಧಿಸಂಗಿಲ್ಲ. ನಾವು ಈ ಜಗತ್ತಿನ ಮೇಲೆ ಯಾರನ್ನೂ ಎದುರು ಹಾಕ್ಕೋಬಾರ್ದು. ಇವತ್ತಿನ ವಿಚಾರ, ಈ ಜಗತ್ತಿನಲ್ಲಿ ಯಾರನ್ನೂ ಎದುರು ಹಾಕ್ಕೋಬಾರ್ದು. ಅದು ಮಹಾತ್ಮರೇ ಆಗಲಿ, ಅದು ಜನಸಾಮಾನ್ಯರೇ ಆಗಲಿ, ಯಾರನ್ನೂ ಎದುರು ಹಾಕ್ಕೋಬಾರ್ದು. ಹಾಕ್ಕೊಂಡ್ರೆ ಏನಾಕ್ಕತಿ ಪರಿಣಾಮ? ಹಾಕ್ಕೊಂಡ್ರೆ ಏನಾಕ್ಕತಿ? ಆತ್ಮಾವಲೋಕನೆ ಮಾಡ್ಕೋಬೇಕು, ವೈಷಮ್ಯತೆ ಬೆಳೆಸ್ಕೋಬಾರ್ದು, ದ್ವೇಷ ಬೆಳೆಸ್ಕೋಬಾರ್ದು. ಈ ದ್ವೇಷ ಐತಲ್ಲ, ಅದು ಎಲ್ಲರ ಹತ್ರನೂ ಇರ್ತದೆ. ಅದು ಅದು ಹ್ಯಾಂಗೆ ಹುಟ್ಟತೈತಿ ಆ ದ್ವೇಷ? ಅದು ಹೇಗೆ ಹುಟ್ಟುತ್ತದೆ ಆ ದ್ವೇಷ? ಅದು ಹೆಂಗೆ ಹುಟ್ಟುತ್ತದೆ ಅಂತಂದರೆ, ಒಬ್ಬ ಹೆಣ್ಮಗಳು ಗರ್ಭಿಣಿ ಇದ್ಲು, ಒಬ್ಬಾಕಿ ಹೆಣ್ಮಗಳು ತಾಯಿ. ಆಕೆ ಪಂಚಾಂಗ ಹೇಳ್ತಾರೆ ಇಲ್ಲಿ ನಿಮ್ಮೂರಾಗ, ಬಸಲಿಂಗಯ್ಯರ ಪಂಚಾಂಗ ಹೇಳ್ತಾರೆ ನಿಮ್ಮೂರಾಗ, ಹೇಳ್ತಾರಲ್ರಿ? ಪಂಚಾಂಗ ಹೇಳೋರು ಇರ್ತಾರಲ್ಲ, ಪಂಚಾಂಗ ಹೇಳೋರ ಕಡೆ ಹೋದ್ಲು ಆ ತಾಯಿ. ಅಜ್ಜರೇ, ಡಾಕ್ಟ್ರು ಹೊಟ್ಟೆಗೆ 2 ಕೂಸು ಅದಾವಂತ ಹೇಳಕ್ಕೆ ಕೂತಾರ, ಮತ್ತು 2 ಅದಾವನ್ರಿ ಅಜ್ಜರ ಅಂದ್ಲ. ಹೌದಮ್ಮ ಅದಾವ ಅಂತಂದ್ರು. ಮತ್ತು 2 ಏನು ಅಕ್ಕವ್ರಿ ಅಜ್ಜರ ಹುಟ್ಟಿದ ಮ್ಯಾಗ ಅಂತ ಕೇಳಿದ್ಲಕ್ಕಿ. ಒಟ್ಟು ನೋಡಿ ಹೇಳ್ತೀನಿ ತಡಿಯಮ್ಮ ಅಂತಂದ್ರು ಅವ್ರು. ಲೆಕ್ಕ ಪಕ್ಕ ಹಾಕಿ ನೋಡಿ ಹೇಳಿದ್ರು ಅವ್ರು. ಒಂದು ಪ್ರಧಾನಮಂತ್ರಿ ಆಕ್ಕೈತಿ, ಒಂದು ಅದ್ರ PA ಆಕ್ಕೈತಿ ನೋಡು ಅಂತಂದ್ರು ಅವ್ರು. ಒಂದು ಪ್ರಧಾನಮಂತ್ರಿ ಆಕ್ಕೈತಿ, ಒಂದು PA ಆಗುತ್ತೆ, ಅದ್ರ ಕೈ ಕೆಳಗೆ ಕೆಲಸ ಮಾಡೋ PA ಆಗುತ್ತೆ. ಹೌದನ್ರಿ? ಏ ಭಾಳ ಚಲೋ ಆತು ಬಿಡ್ರಿ, ಅದಕ್ಕೆ ನಿಮಗೆ ಅಜ್ಜಾರ್ ಅಂತಾರೆ. ಮನೆಗೆ ಹೋದ್ಲಕ್ಕಿ 9 ತಿಂಗಳಾತು ಹಡಿಲೇ ಇಲ್ಲಕ್ಕಿ, 10 ತಿಂಗಳಾತು ಹಡಿಲೇ ಇಲ್ಲ, 11 ತಿಂಗಳಾತು ಹಡಿಲೇ ಇಲ್ಲ, 15 ತಿಂಗಳಾತು ಹಡಿಲೇ ಇಲ್ಲಕ್ಕಿ. ಆ ಬಾಜುಕು ನೋಡ್ಯಾರ ಏನಂತಾರೆ, ತಿಂಗಳರ ನೆನಪಿಟ್ಟಿಲ್ಲ ಕೋಡಿ, ತಿಂಗಳರ ನೆನಪಿಟ್ಟು ಇಲ್ಲ, ಏನು ಹಡಿಯಕತ್ತೆ ಇರಲ್ಲ ಲೇವ, ಬಣತನ ಆಗುವಲ್ದಲ್ಲ ಅಂದರು. ಇಲ್ರಿ ನೆನಪಿಟ್ಟೇನಿ, ಅದು ಯಾಕೆ ಹಿಂಗೆ ಆಗಕತ್ತೈತಿ. ಹೋಗಾರ ಹೋಗ, ಅಲ್ಲಿ ಅಜ್ಜಾರ ಖಾಲಿ ಇರ್ತಾರೆ, ಹೋಗಿ ಕೇಳ್ಕೊಂಬ ಹೋಗಿ ಪಂಚಾಂಗ. ಮನೆ ಹೋಗಿದ್ದಿಲ್ಲ, ಬಂದ್ಲಕ್ಕೆ ಅಜ್ಜಾರ ಕಡೆ. ದ್ವೇಷ ಹೆಂಗೆ ಹುಟ್ಟತಂತ ಅದನ್ನು ಹುಟ್ಟಿ ಹಾಕಿದ್ದೆ ಹೆಂಗಂತ ಅಜ್ಜಾರ ಕಡೆ ಬಂದ್ಲು. ಗುರುಗಳು ಮತ್ತು ಯವ್ವ ನೀನ ಹಡ್ದೇ ಇಲ್ಲ ನಂದ್ರ ಅವರು. ಅಯ್ಯ ಅಜ್ಜಾರ, ನಿಮ್ಮ ಕಡೆ ಕೇಳಿ ಒಂದು ಹಡ್ದೇ ಇಲ್ಲ ನಾ. ಎಷ್ಟು ತಿಂಗಳ? 18 ತುಂಬೇವ್ರಿ ಅಜ್ಜರೇನ ಶಿವ ಅಂದ್ರ ಅವರು. ಒಟ್ಟು ಪಂಚಾಂಗ ನೋಡ್ರಿ ಅಜ್ಜಾರ, ಹೆಸ್ರ ಮ್ಯಾಗ ಏನು ಆಗಾಕತ್ತೈತಂತ. ಅವರು ಅಜ್ಜಾರಂದ್ರೆ ನೋಡವ ತಿಂಗಳು ಲೆಕ್ಕ ಇದ್ದಂಗೆ ಕಾಣ್ಲಿಕ್ಕಿಲ್ಲ, ಒಟ್ಟು ಡಾಕ್ಟರ್ ಕಡೆ ತೋರ್ಸ್ಕೊಂಬರ್ಬೇಕಿಲ್ಲ, ದಿನದಾಗ ಬಿದ್ದ ಹೋಗಂದಾರಿ ಡಾಕ್ಟರ್. ಮತ್ತು ನಿಮ್ಮ ಕಡೆ ಕೇಳಿ ಹೋದ್ಮ್ಯಾಗ ಏನೂ ಆಗೇ ಇಲ್ಲ.
ನೋಡ್ತೀನಿ ತಡಿ ಅಂತ ಅವ್ರು ಲೆಕ್ಕ ಹಾಕಿ ನೋಡಿದರು. ಇವ ಇಲ್ಲಿ ಏನಾಗಕತ್ತೈತೆ ಅಂತಂದ್ರೆ, ನಿನಗೆ ಮೊದಲನೇ ದಿನ ಬಂದಾಗ ಏನು ಹೇಳಿದ್ನ ಹೇಳ? ಹೊಟ್ಟೆಗೆ ಎರಡು ಕೂಸು ಅದಾವ್ರಿ ಅಂತ ಹೇಳಿದ್ರಿ ಅಜ್ಜಾರ. ಅದಾದ್ಮೇಲೆ ಏನು ಹೇಳಿದ್ನ ಹೇಳು? ಒಂದು ಪ್ರಧಾನಮಂತ್ರಿ ಆಕೈತೆ, ಒಂದು ಪಿ ಆಕೈತೆ. ಇಲ್ಲೇ ಐತೆ ನೋಡವ ಅಂದ್ರೆ ಅವರು. ಇಲ್ಲೇ ಅದ. ಅವು ಒಳಗೆ ಗುದ್ದಾಡಕತ್ತಾವು. ನಾ ಮೊದಲು ಹೋದ್ನಂದ್ರೆ ನಾನ್ಯಾಕೆ ಪಿ ಆಗಲಿ, ನಾ ಮೊದಲು ಹೊಕ್ಕೇನೆ, ನಾ ಮೊದಲು ಹೊಕ್ಕೇನೆ, ನಾ ಮೊದಲು ಹೊಕ್ಕೇನೆ ಅಂತ ಓಸು ಕಾಲು ಎಳ್ಕೊಂತ ದ್ವೇಷ ಮಾಡ್ಕೊಂತ ಎರಡು ಅಲ್ಲೇ ಕುಂತ. ಅದಕ್ಕೆ ನೀನು ಬಾಣೆತನ ಆಗಿಲ್ಲ ಅಂದ್ರೆ ಅಜ್ಜರ ಅವ್ರು ಅಂದ್ರಂತ. ಅದಕ್ಕೆ ನೀನು ಬಾಣೆತನ ಆಗಿಲ್ಲ. ಒಳಗೆ ಅವು ದ್ವೇಷ ಮಾಡಕತ್ತಾವ. ಹಾಂ, ನಾನ್ಯಾಕೆ ಪಿ ಆಗ್ಲಿ ಅಂತ ಅದು ಅಂತೈತಿ, ಇದು ಮುಂದೆ ಬರೋದಿದೆ ನಾ ಮೊದಲು ಹೊಕ್ಕಿನಂತ ಇದಂತೈತಿ. ಅದಕ್ಕೆ ನೀನು ಬಾಣೆತನ ಆಗಿಲ್ಲ ಅಂದ್ರಂತ ಅಜ್ಜಾರ್. ದ್ವೇಷ ಅದು ಒಳಗೆ ಹುಟ್ಟುತ್ತದ. ದ್ವೇಷ ಐತಲ್ಲ, ಅದು ಒಳಗೆ ಹುಟ್ಟುತ್ತೈತಿ. ಇನ್ನು ಹೊಟ್ಟೆ ಕಿಚ್ಚೈತಲ್ಲ, ಅದರಂಥ ಸುಮಾರು ಯಾವುದೂ ಇಲ್ಲ. ಯಾ ಕಿಚ್ಚು? ಒಲೆನ ಕಿಚ್ಚಲ್ಲ, ಹೊಟ್ಟೆನ ಕಿಚ್ಚು. ಯಾರ ಏನರ ಮಾಡಿದ್ರಂದ್ರೆ ಹೊಟ್ಟೆ ಹಂಗೆ ಬೆಂಕಿ ಕಲಿಸ್ದಂಗೆ ಆಗ್ತದ ಒಳಗೆ, ದಾಗ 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 ಆಗ್ತದೆ. ಚಿಟಿಪಿಟಿ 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 ಮನಸ್ಸು, ಹೌದಿಲ್ಲ? ಇಲ್ಲಿ ಕುಂತದ್ರಾಗ ಒಬ್ರು ಬಂದು ಯಾರನ್ನ ಪದ ಹಾಡಿಬಿಟ್ರಂತ ಮನೆ ಬಾಜುಕ್ನವರು ತಗೊಂಬಿಡುತ್ತೆ ನೋಡಿ ಹೊಟ್ಯಾಗದ. ಅಲ್ಲೇ ಹೋಗಿ ಹಾಡಿಬಿಟ್ರು ನೋಡು. ಹೊಟ್ಟೆ ಕಲಸದದು ಹೊಟ್ಟೆ ಕಿಚ್ಚು. ನಾ ಅಂತೀನಿ, ವೈಷಮ್ಯ, ದ್ವೇಷ, ಈ ಹೊಟ್ಟೆ ಕಿಚ್ಚು ಇದು ಎಲ್ಲಿ ತನಕ? ಮತ್ತೊಬ್ಬರು ಹೊಟ್ಟೆ ಕಿಚ್ಚು ಪಡ್ತೀವಿಲ್ಲ ನಾವು, ಅದು ಇದ್ದೇ ಇರುತ್ತೆ ಅಂದ್ರೆ 100% ಒಳಗೆ. ಅದು ಕಾಣೋದಿಲ್ಲ, ಅದು ಕಾಣಂಗಿಲ್ಲ. ಅದು ಅದು ಮಾಡಿದ್ರೆ ಲಾಭ ಬೇಕಲ್ಲ ಅದಕ್ಕೆ. ಅದಕ್ಕೇನೋ ಅಂತಾರಲ್ಲ, ಕಾಲು ಎಳೆದಂತಾರನ್ರಿ ಅದಕ್ಕೆ, ಕಾಲು ಎಳೆದಂತಾರನ್. ಅಂದರೆ ಮಾಡುವಂಥದ್ದು ಯಾರ ಬೆಳವಣಿಗೆ, ಯಾರು ಬೆಳೀತಾ ಇದ್ದಾರೆ ಸಂಸಾರವೆಂಬ ಈ ಚೌಕಟ್ಟಿನಲ್ಲಿ ಐತಲ್ಲ, ಈ ಭೂಮಂಡಲದಲ್ಲಿ, ಸಮಾಜದಲ್ಲಿ ಸರ್ವರು ಸಮಾನರಿರ್ಬೇಕು. ಸರ್ವರು ಸಮಾನರು ಇದ್ರೆ ಮಾತ್ರ ನಾವು ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಆಕ್ಕೈತಿ. ಒಬ್ಬರನ್ನ ಒಬ್ಬರು ನೋಡಿ ದ್ವೇಷ ಮಾಡೋದ್ರಿಂದ ಏನೂ ಬರೋದಿಲ್ಲ. ಒಬ್ಬರನ್ನ ಒಬ್ಬರನ್ನ ಅವರು ಬೆಳ್ಯಾಕತ್ತಾರ, ನಾವು ಹಿಂಗೆ ಅದೀವಿ, ಅವ್ರಟ್ಟು ನಮ್ಮ ಹೆಚ್ಚು ಬೆಳೆದ್ರೆ ಇವ್ರು ಕಡಿಮೆ ಬೆಳೆದ್ರ ಅನ್ನುವಂಥ ಹೊಟ್ಟೆ ಕಿಚ್ಚಿರಬಾರ್ದು. ಯಾರೇ ನಮಗೆ ಹೊಟ್ಟೆ ಕಿಚ್ಚು ಮಾಡಲಿ, ಯಾರೇ ನಮಗೆ ದ್ವೇಷ ಮಾಡಲಿ, ಅವರಿಗೊಂದು ಸಣ್ಣ ಮುಗುಳ್ನಗೆ ಕೊಟ್ಟುಬಿಟ್ರೆ ಆಯ್ತು, ನಾವು ದೊಡ್ಡವ್ರು ಹಾಕ್ತೀವಿ ಅನ್ನುವಂಥದ್ದು ಅರ್ಥ ಮಾಡ್ಕೋಬೇಕು. ಅವ್ರಿಗೆ ನಗು ಕೊಡ್ಬೇಕು. ಅವ್ರಿಗೆ ನಗುವಿನ ಮುಖಾಂತರ ಮಾತಿನ ಮುಖಾಂತರ ದ್ವೇಷ ಮಾಡೋರು ಮಾಡ್ತಾರ, ಅಲ್ಲಗಳೆಯವರು ಅಲ್ಲಗಳಿತಾರೆ. ಅದಕ್ಕೆ ವಿಚಾರ ಮಾಡಬಾರ್ದು. ಚಲೋ ಎರಡು ಮಾತಾಡ್ಬೇಕು, ಒಂದು ಸ್ವಲ್ಪ ನಗಬೇಕು, ಸ್ವಲ್ಪ ನಗಬೇಕು, ಒಟ್ಟು ಚಲೋ ಮಾತಾಡ್ಬೇಕು. ಏನ ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳ್ಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಹೊಡೆಯುವುದೇ. ಬಸವಣ್ಣವ್ರು ಎಂಥ ಅದ್ಭುತ ಮಾತು ಹೇಳ್ತಾರೆ. ಯಾರಾದರೂ ನಿಮ್ಮ ಮನೆಗೆ ಬಂದರು ಅಂತಂತಂದ್ರೆ ಆರಾಮದಿರೇನು, ಕೂಡ್ರಿ, ಒಂದು ಕಪ್ ನೀರು ಕುಡ್ರಿ ಅಂತಂದುಬಿಟ್ರೆ ಬಾಯಿ ಬಿದ್ದು ಹೋಗೋದಿಲ್ಲ, ಹೊಟ್ಟೆ ಹೊಡೆದು ಹೋಗೋದಿಲ್ಲ, ಏನೂ ಆಗೋದಿಲ್ಲ. ವೈಷಮ್ಯ ಯಾಕ, ದ್ವೇಷ ಯಾಕ? ಬಂದವರಿಗೆ ಬರ್ರೇನಬೇಕು, ಕೂಡನಬೇಕು, ಉಪಚಾರ ಮಾಡಬೇಕು, ಕಾಳಜಿ ಮಾಡಬೇಕು ಪ್ರೀತಿಯಿಂದ. ನಮ್ಮ ಮಾತು ನಮ್ಮ ಕೃತಿ ಹೇಗಿರಬೇಕು ಅಂತಂದ್ರೆ, ನಮ್ಮ ಮಾತು ಹೇಗಿರಬೇಕು, ನಮ್ಮ ಆಡುವಂಥ ಮಾತು.